ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha Technical Link ಕನ್ನಡಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಕೇಂದ್ರ ಸರ್ಕಾರದಿಂದ ಒಂದು ಸ್ಕೀಮ್ನ ಅವರು ಒಂದು ಅಂದರೆ ತುಂಬ ಹಿಂದೆನೇ ಮಾಡಿದರು. ಅದು ಇವಾಗ ಮತ್ತೆ ರಿನ್ಯೂವಲ್ ಮಾಡೋ ಸಮಯ ಬಂದಿದೆ. ಬಂದಿದೇನು ಬಂದಾಯಿತು, ತುಂಬ ಜನ ಮಾಡಿಸ್ಕೊಂಡು ಇದ್ದಾರೆ. ಬಟ್ ಯಾರ್ಯಾರಿಗೆ ಇನ್ನೂ ಗೊತ್ತಿಲ್ಲ ಅವ್ರಿಗೆ ಈ ವಿಡಿಯೋ ಅಂತ ಅಂದ್ಕೊಳ್ಳಿ, ಓಕೆನಾ? ಅಂದರೆ ಪಟ್ಟಂತ ಇನ್ಸ್ಟೆಂಟಾಗಿ ಯೂಸ್ ಆಗ್ತಾಯಿದೆ ಈ ಕಾರ್ಡ್ ಬಂದುಬಿಟ್ಟು ನಿಮಗೆ. ಹಾಗಾಗಿ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಅದ್ರಗಿನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ನನ್ನ ಚಾನೆಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಚಾನಲ್ನ ವಾಚ್ ಮಾಡ್ತಾಯಿದ್ದೀರಾ, ನಾನು ನೋಡ್ತಾ ಇರ್ತೀನಿ, ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಚಾನಲ್ನ ವಾಚ್ ಮಾಡ್ತಾಯಿದ್ದೀರಾ. So humble request, heartly request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ, ಓಕೆನಾ? ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much, okay. ಮತ್ತು ಇನ್ನೇನಪ್ಪ ಅಂತಂದರೆ, ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ please I humble request, bell ಐಕನ್ನ hit ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ. ಸೊ ಯಾವುದಾದ್ರೂ ಹೊಸ ಹೊಸ ಸ್ಕೀಮ್ಗಳು ಬಿಟ್ಟರೆ, ಆಮೇಲೆ ಯಾವುದಾದ್ರೂ ಹೊಸ ಹೊಸ ಸವಲತ್ತುಗಳು ಗೌರ್ಮೆಂಟಿಂದ ಯಾವುದಾದ್ರೂ ಬಿಟ್ಟರೆ, ಆನ್ಲೈನ್ ಅಪ್ಲಿಕೇಶನ್ಸ್ ಆಗಲಿ, ಅದೆಲ್ಲ ಬಿಟ್ಟರೆ ಫಸ್ಟು ನಾನು ನಿಮಗೆ ತಿಳಿಸ್ತೀನಿ. ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಲಿ ಅಂದರೆ ನಾನೆಲ್ಲ ವೀಡಿಯೋ ಯಾವ್ದು ಮಾಡ್ತೀನಿ ಅಪ್ಲೋಡ್ ಮಾಡಿದ ತಕ್ಷಣ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಲಿ, ನನ್ನ ವೀಡಿಯೋನ ಫಸ್ಟು ನೀವುಗಳೇ ನೋಡಬೇಕು ಅಂತ ನನ್ನ ಆಸೆ. ಅದಕ್ಕೆ ಸೊ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೂ ದುಡ್ಡಂತೂ ಹತ್ತಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಿಮಗೋಸ್ಕರ 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಯಿತು, ಬಟ್ ವಾಚ್ ಟೈಮ್ ಕಂಪ್ಲೀಟ್ ಆಗಿಲ್ಲ, ಅದಕ್ಕೆ ವೇಟ್ ಮಾಡ್ತಾ ಇದ್ದೀನಿ. ಇರೋದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ವಾಚ್ ಟೈಮ್ ಕಂಪ್ಲೀಟ್ ಆಗಬೇಕು, 1000 ಸಬ್ಸ್ಕ್ರೈಬರ್ಸ್ ಏನೋ ಕಂಪ್ಲೀಟ್ ಆದರೂ ಬಟ್ ವಾಚ್ ಟೈಮ್ಗೆ ವೇಟ್ ಮಾಡ್ತಾ ಇದ್ದೀನಿ, ಓಕೆನಾ? ಅದನ್ನು ಕಂಪ್ಲೀಟ್ ಆಯ್ತಂದರೆ ಪಟ್ಟಂತ ಬೇಗನೆ ನಾನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ ಪ್ರತಿಯೊಂದೂ. ಯಾಕಂದರೆ ಇದೆಲ್ಲ ನಿಮ್ಮಿಂದ ಆಗ್ತಾ ಇರೋದ್ರಿಂದ ಪ್ರತಿಯೊಂದೂ ಶೇರ್ ಮಾಡೋದು ನನ್ನ ಕರ್ತವ್ಯ. ಒಬ್ಬೊಬ್ರು ಹೇಳ್ತಾರೆ, ಅಂದರೆ ಇದು ಯೂಟ್ಯೂಬ್ದು ಅಂದರೆ ಅದ್ರ ಅಗೇನ್ಸ್ಟ್ ಹೋಗಿ ಹೇಳಬಾರ್ದು ಅಂತ, ಬಟ್ ನಾನು ಹೇಳ್ತೀನಿ ನಿಮಗೆ, ನೋಡೋಣ ಏನಾಗುತ್ತೆ ಅಂತ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ ವಿದೌಟ್ ಎನಿ ಟೈಮ್ ವೇಸ್ಟ್. ಇವಾಗ ಏನು ಗೊತ್ತಾ, ನಾವು ಒಂದು 3-4 ವರ್ಷದ ಹಿಂದೆ ಹೆಲ್ತ್ ಕಾರ್ಡ್ ಅಂತ ಮಾಡಿಸಿದ್ವಿ, ಅಂದರೆ ಆಯುಷ್ಮಾನ್ ಕಾರ್ಡ್ ಅಂತ ಮಾಡಿಸಿದ್ವಿ. ಬಟ್ ಅದು ಏನಾಗಿದೆ ಅಂದರೆ ಇವಾಗ ಆ ಕಾರ್ಡು ಯೂಸ್ ಆಗ್ತಾ ಇಲ್ಲ. ಇವಾಗ ಮತ್ತೆ ಇನ್ನೊಂದು ಬಿಟ್ಟಿದ್ದಾರೆ, ಅಂದರೆ ಆ ಕಾರ್ಡ್ ಮೇಲೆ 5 ಲಕ್ಷ ಅಂತ ಬರುತ್ತೆ ಆಯುಷ್ಮಾನ್ ಕಾರ್ಡ್. ತುಂಬ ಜನ ಅದೇ ಇದೆ ನಮಗೆ, ಅದು ಆ ಕಾರ್ಡೇ ಯೂಸ್ ಆಗುತ್ತೆ ಅಂತ ತುಂಬ ಜನ ಮಾಡಿಸ್ಕೊಂಡಿಲ್ಲ. ಸೊ ಹಾಗಾಗಿ ಏನು ಮಾಡಿ ಗೊತ್ತಾ, ಇವಾಗ ಮತ್ತೆ ಆ ಕಾರ್ಡ್ ಬಿಟ್ಬಿಟ್ಟು ಇನ್ನೂ ಕಾರ್ಡ್ಗಳು ನೀವು ಮಾಡಿಸ್ಕೋಬೇಕು. ಎಲ್ರಿಗೂ ನಾನು ಮಾಡ್ಕೊಡ್ತೀನಿ, ಬಟ್ ನಾನೇ ಇನ್ನೂ ಮಾಡಿಸ್ಕೊಂಡಿಲ್ಲ, ಮಾಡಿಸ್ಕೊತೀನಿ ಆರಾಮಾಗಿ. ನಾನು ಆ್ಯಕ್ಚುಲಿ ನಮ್ಮ ಹಸ್ಬೆಂಡು ನಮ್ಮ ಮಗಳದ್ದು ಎಲ್ಲ ಮಾಡಿದ್ದೀನಿ, ಬಟ್ ನಾನು ಮಾಡ್ಕೊಂಡಿಲ್ಲ, ಮಾಡ್ಕೊತೀನಿ, ಟೈಮೇ ಸಿಗಲ್ಲ. ಸೊ ಹಾಗಾಗಿ ನಾನು ಇನ್ನೂ ಮಾಡ್ಕೊಂಡಿಲ್ಲ, ಮಾಡ್ಕೊತೀನಿ. ಅದ್ರ ಬಗ್ಗೆ ನಾನು ಡೀಟೇಲಾಗಿ ನಿಮಗೆ ಡೀಟೇಲಾಗಿ ತಿಳಿಸ್ತೀನಿ. ನೀವು ಏನು ಮಾಡಬೇಕು ಗೊತ್ತಾ? ಡೀಟೇಲಾಗಿ ನಿಮಗೆ ಗೊತ್ತಾಗಬೇಕು ಅಂದರೆ ವೀಡಿಯೋ ಸ್ಕಿಪ್ ಮಾಡಿ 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 ನೋಡಬೇಡಿ, ಓಕೆನಾ? ಅರ್ಧಂಬರ್ಧ ಇನ್ಫಾರ್ಮೇಷನು ನಿಮಗೂ ಅರ್ಥ ಆಗಲ್ಲ, ನನಗೂ ಯೂಸ್ ಇಲ್ಲ. ಸೊ ಹಾಗಾಗಿ ಫುಲ್ ವೀಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಬನ್ನಿ, ಏನಪ್ಪ ಅಂತಂದರೆ ಈ ಹೆಲ್ತ್ ಕಾರ್ಡ್ ಏನು? ಇವಾಗ ಫಸ್ಟು ಆ ಹೆಲ್ತ್ ಕಾರ್ಡು ಮತ್ತು ಈ ಹೆಲ್ತ್ ಕಾರ್ಡು, ಹಳೆ ಹೆಲ್ತ್ ಕಾರ್ಡ್ ವರ್ಸಸ್ ಹೊಸ ಹೆಲ್ತ್ ಕಾರ್ಡು. ಸೊ ಹಳೆ ಹೆಲ್ತ್ ಕಾರ್ಡ್ಗೆ ಏನಿತ್ತು ಬೆನಿಫಿಟ್ಸು, ಈ ಹೊಸ ಹೆಲ್ತ್ ಕಾರ್ಡ್ಗೆ ಏನು ಬೆನಿಫಿಟ್ಸು ಅಂತ ಡೀಟೇಲಾಗಿ ತಿಳಿಸ್ತೀನಿ ನೋಡಿ. ಹಳೆ ಹೆಲ್ತ್ ಕಾರ್ಡ್ಗೆ ಏನಿತ್ತು ಅಂದರೆ ನಿಮಗೆ ಹೆಲ್ತ್ ಕಾರ್ಡ್ ಅದು ಯೂಸ್ ಆಗ್ತಾ ಇತ್ತು. ಏನಪ್ಪ ಅಂದರೆ ಅದು ಫಸ್ಟು ಹೋಗಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿ ಆಮೇಲೆ ಬಂದು ನೀವು ಅವರು ಏನಾದರೂ ಪ್ರೈವೇಟ್ ಹಾಸ್ಪಿಟಲ್ಗೆ ಟ್ರಾನ್ಸ್ಫರ್ ಮಾಡಿದರೆ ಆವಾಗ ಹೆಲ್ತ್ ಕಾರ್ಡು ಗೌರ್ಮೆಂಟ್ ಹಾಸ್ಪಿಟಲಲ್ಲಾಗಲಿ, ಬರೀ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಮಾತ್ರ ಯೂಸ್ ಆಗ್ತಾ ಇತ್ತು ಹೆಲ್ತ್ ಕಾರ್ಡು. ಬಟ್ ಇವಾಗ ಈ ಹೆಲ್ತ್ ಕಾರ್ಡ್ ಬಂದುಬಿಟ್ಟು ನಿಮಗೆ 27,000 ಹಾಸ್ಪಿಟಲ್ಸು, ಇಡೀ ಕರ್ನಾಟಕದಲ್ಲಿ 27,000 ಹಾಸ್ಪಿಟಲ್ಸು ನಿಮಗೆ ಯೂಸ್ ಆಗುತ್ತೆ, ಓಕೆನಾ? ಆಲ್ ಓವರ್ ಇಂಡಿಯಾನೇ ಅಂದ್ಕೊಳ್ಳಿ ಅಥವಾ ಕರ್ನಾಟಕ, ಅದು ನಾನು ನೀಟಾಗಿ ನಿಮಗೆ ತಿಳ್ಕೊಂಡು ಹೇಳ್ತೀನಿ. ಬಟ್ ಟೋಟಲ್ 27,000 ಇದೆ. ಇವಾಗ ಬಂದುಬಿಟ್ಟು ಆಯುಷ್ಮಾನ್ ಕಾರ್ಡ್ ಅಂತ, ಅದು ಬರೀ ಏನು ಗೊತ್ತಾ, CSC login ಇರೋರು ಮಾತ್ರ ಮಾಡ್ಬೋದು. ಅದು ಹೇಗೆ ಅಂತಂದರೆ ನಿಮಗೆ ನಾನು ಇದು ಹಾಕಿರ್ತೀನಿ ನಿಮಗೆ, ಇದರಲ್ಲಿ ಲಿಂಕ್ ಮಾಡಿರ್ತೀನಿ ನೋಡಿ. CSC login ಇರೋರು ಮಾತ್ರ ಮಾಡ್ಬೋದು. ಅಂದರೆ CSC centre login ID password ಯಾರು ಪರ್ಚೇಸ್ ಮಾಡಿರ್ತಾರೆ ಅವರು ಮಾತ್ರ ಮಾಡ್ಬೋದು ಇದನ್ನು. ಇದು ವೆಬ್ಸೈಟ್ ಬಂದುಬಿಟ್ಟು pmbeneficiary.uha.nic.in ಅಂತ. ಈ ವೆಬ್ಸೈಟ್ನ ಹೊಡೆದ್ರೆ ನಿಮಗೆ, ನೀವು ಆನ್ಲೈನಲ್ಲಿ ಮಾಡ್ಕೊಳ್ಳೋಕೆ ಬರಲ್ಲ. ಇದು CSC centre ಇದ್ದವರು ಅಂದರೆ ಹತ್ತಿರದ ಯಾವುದಾದ್ರೂ ಒಂದು ಸೇವಾ ಕೇಂದ್ರ, ಸೈಬರ್ ಝೋನ್ಗೆ ಹೋಗಿ. ಇವಾಗ ಆಲ್ಮೋಸ್ಟ್ ಆಲ್ ಸೈಬರ್ ಝೋನ್ ಇದ್ದವರು ಒಂದು CSC ಸೆಂಟರನ್ನು ಅವರು CSC login ತೊಗೊಂಡಿರ್ತಾರೆ. ಸೊ ಹಾಗಾಗಿ ನೀವು ಅಲ್ಲಿ ಹೋಗಿ ಹೆಲ್ತ್ ಕಾರ್ಡನ್ನ ಅಪ್ಲೈ ಮಾಡ್ಕೊಳ್ಳಿ. ಇದಕ್ಕೇನು ಗೊತ್ತಾ, ರೇಷನ್ ಕಾರ್ಡು, ಆಧಾರ್ ಕಾರ್ಡ್ ಎರಡು ಇದ್ದರೆ ಸಾಕು. APL card ಇದ್ದರೂ ಓಕೆ, ಆಧಾರ್ ಕಾರ್ಡ್ ಇದ್ರು, ಸಾರಿ, ration card, BPL card, APL card ಎರಡೂ ಇದ್ದರೂ ಓಕೆ. APL ಕಾರ್ಡ್ಗೆ ನಿಮಗೆ 1.5 ಲಕ್ಷವರೆಗೂ ಸಿಗುತ್ತೆ ನಿಮಗೆ, ಓಕೆನಾ? 1.5 ಲಕ್ಷದವರೆಗೂ. BPL card ಬಂದುಬಿಟ್ಟು ನಿಮಗೆ 5 ಲಕ್ಷದವರೆಗೂ ಸಿಗುತ್ತೆ. ಕಾರ್ಡ್ ಮೇಲೇ ಬರುತ್ತೆ. ಆಮೇಲೆ ಆ ಕಾರ್ಡ್ ಕೆಳಗಡೆ ನಾವು ಪ್ರಿಂಟೌಟ್ ತೆಗೆದಾಗ ಕೆಳಗಡೆ ಏನು ಬರುತ್ತೆ ಗೊತ್ತಾ, ಹಾಸ್ಪಿಟಲ್ಸು, ಎಷ್ಟು ಹಾಸ್ಪಿಟಲ್ಸು, ಏನು ಎತ್ತ ಅಂತ ಎಲ್ಲ ಬರುತ್ತೆ. ಹಳೆ ಕಾರ್ಡ್ ಬಂದುಬಿಟ್ಟು ನಿಮಗೆ ಬರೀ ಗೌರ್ಮೆಂಟ್ ಹಾಸ್ಪಿಟಲ್ ಮಾತ್ರ ಯೂಸ್ ಆಗ್ತಾ ಇತ್ತು. ಬಟ್ ಹೊಸ ಆಧಾರ್ ಕಾರ್ಡ್ ಬಂದುಬಿಟ್ಟು ನಿಮಗೆ ಪ್ರೈವೇಟ್ ಹಾಸ್ಪಿಟಲ್ ಯಾವುದೇ ಮೇಜರ್ ಆಗಲಿ 5 ಲಕ್ಷದವರೆಗೂ ನಿಮಗೆ ಉಚಿತ ಚಿಕಿತ್ಸೆ, ಓಕೆನಾ? ಇದು ಕೇಂದ್ರ ಸರ್ಕಾರದವರು ಆಲ್ಮೋಸ್ಟ್ ಅಲ್ಲಿ ಬಂದುಬಿಟ್ಟು ಇದು ಒಂದು 4 ಮಂತ್ಸ್ ಆಯಿತು ಇದು ತಂದುಬಿಟ್ಟು ನಿಮಗೆ. ಅಂದರೆ ಇಷ್ಟು ದಿವಸ ಯಾರಿಗೂ ಅಷ್ಟೊಂದು ಗೊತ್ತಿರಲಿಲ್ಲ. ಇವಾಗ ಯಾರು ಕನ್ಫ್ಯೂಸ್, ಎಷ್ಟು ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಅಂದರೆ, ಹಳೆ ನಮ್ಮದು ವೋಟರ್ ID ಇದೆ ಆಲ್ರೆಡಿ, ಸಾರಿ ಹೆಲ್ತ್ ಕಾರ್ಡ್ ಇದೆ ಆಲ್ರೆಡಿ, ನಾವ್ಯಾಕೆ ಅಪ್ಲೈ ಮಾಡ್ಕೋಬೇಕು ಅಂತ ಇದ್ದಾರೆ. ಅದು ಇವಾಗ ಯೂಸ್ ಇಲ್ಲ ನಿಮಗೆ, ಹಳೆ ಹೆಲ್ತ್ ಕಾರ್ಡು ಯೂಸ್ ಇಲ್ಲ, ನೀವಿವಾಗ ಹೊಸ ಹೆಲ್ತ್ ಕಾರ್ಡು ಅಪ್ಲೈ ಮಾಡ್ಕೋಬೇಕು. ಸೊ ಹಾಗಾಗಿ ನಿಮ್ಮ ನಿಮ್ಮ ಹತ್ತಿರದ ಸೇವಾ ಕೇಂದ್ರಕ್ಕೆ ಹೋಗಿ ಅಥವಾ ಸೈಬರ್ ಸೆಂಟ್ರಿಗೆ ಹೋಗಿ ನೀವು ಹೆಲ್ತ್ ಕಾರ್ಡನ್ನ ಅಪ್ಲೈ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಯೂಸ್ ಇದೆ ಇದರಿಂದ, ಇನ್ಸ್ಟೆಂಟ್ ಯೂಸ್ ಆಗ್ತಾ ಇದೆ. ಏನಾದರೂ ಹಾಸ್ಪಿಟಲಲ್ಲಿ ಇವಾಗ ತುಂಬ ಜನ ಏನು ಮಾಡ್ತಾ ಇದ್ದಾರೆ ಗೊತ್ತಾ, ಅವರೇ ಹಾಸ್ಪಿಟಲ್ ಅವರೇ ಹೇಳ್ತಾ ಇದ್ದಾರೆ ಹೆಲ್ತ್ ಕಾರ್ಡ್ ತೊಗೊಂಡು ಬನ್ನಿ ಇದ್ರೆ ಅಂತ. ಹಾಸ್ಪಿಟಲಲ್ಲಿ ಅಡ್ಮಿಟೆಡ್ ಅವ್ರು ಆಲ್ರೆಡಿ ಅಡ್ಮಿಟ್ ಇದ್ದಾರೆ, ಅವರು ಬಂದು ಹೆಲ್ತ್ ಕಾರ್ಡ್ ಮಾಡಿಸ್ಕೊಂಡು ಇನ್ಸ್ಟೆಂಟ್ ಯೂಸ್ ಮಾಡ್ಕೊತಾ ಇದ್ದಾರೆ. ಸೊ ಹಾಗಾಗಿ ಇನ್ಸ್ಟೆಂಟ್ ಯೂಸ್ ಆಗ್ತಾ ಇದೆ ಅಲ್ವಾ. ಸೊ ಹಾಗಾಗಿ ನೀವೆಲ್ಲರೂ ಈ ಸವಲತ್ತನ್ನು ಅಂದರೆ ಹೆಲ್ತ್ ಕಾರ್ಡ್ ಆಯುಷ್ಮಾನ್ ಕಾರ್ಡ್ಗೆ ನೀವು ಫುಲ್ ಆನ್ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನೀಟಾಗಿ ಯೂಸ್ ಮಾಡ್ಕೊಳ್ಳಿ. ಯಾಕಂದರೆ ಒಂದು ಮೇಜರ್ ಅಂತ ಬಂದಾಗ ದುಡ್ಡು ಹೆಂಗೆ ಹೋಗ್ತಾ ಇರುತ್ತೆ ಹಾಸ್ಪಿಟಲ್ಗೆ ಅಂತ ಯಾರಿಗೂ ಗೊತ್ತಾಗಲ್ಲ ಆ ಟೈಮಲ್ಲಿ. ಸೊ ಹಾಗಾಗಿ ಈ ಕಾರ್ಡ್ ಒಂದಿದ್ದರೆ ನಿಮಗೆ ಒಂದು 5 ಲಕ್ಷದವರೆಗೂ ನಿಮಗೆ ಹೆಲ್ಪ್ ಆಗ್ಬೋದು, ಓಕೆನಾ? ಅದಕ್ಕೆ ನೀವು ಹೋಗಿ ಬೇಗ ಹೋಗಿ ಅಪ್ಲೈ ಮಾಡ್ಕೊಳ್ಳಿ. ಏನಿಲ್ಲ ಅಂತಂದ್ರೂ ಅಪ್ಲೈ ಮಾಡ್ಕೊಂಡು ಇಟ್ಕೊಳ್ಳಿ, ಫ್ಯೂಚರ್ಗೆ ಯೂಸ್ ಆಗುತ್ತೆ ನಿಮಗೆ, ಓಕೆನಾ? ಇನ್ನು ನಾನೇ ಅಪ್ಲೈ ಮಾಡ್ಕೊಂಡಿಲ್ಲ, ನಾನು ಅಪ್ಲೈ ಮಾಡ್ಕೊತೀನಿ, ಓಕೆನಾ? ಈ ವಿಡಿಯೋ ಚೆನ್ನಾಗಿ ಅನಿಸಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Please please please, I humble request. ನಾನಿಲ್ಲಿ ಆ್ಯಡ್ ಮಾಡಿರ್ತೀನಿ ನೋಡಿ ಹೆಲ್ತ್ ಕಾರ್ಡ್ ಅನ್ನೋದು ಹೇಗಿರುತ್ತೆ ಅಂತ. ಒಟ್ಟು ಆರೆಂಜು, ವೈಟು, ಗ್ರೀನು ನಮ್ಮದು ಟ್ರೈ ಕಲರಲ್ಲಿರುತ್ತೆ. ಅಂದರೆ ನಮ್ಮದು ಫ್ಲ್ಯಾಗ್ ಇರುತ್ತಲ್ಲ ಆ ಕಲರಲ್ಲಿ ಈ ಸಾರಿ ಹೆಲ್ತ್ ಕಾರ್ಡ್ ಬಂದಿದೆ. ಸೊ ಹಾಗಾಗಿ ನೀವೆಲ್ಲನೂ ಮಾಡಿಸ್ಕೊಳ್ಳಿ. ಈ ಕಾರ್ಡನ್ನ ಯೂಸು ನೀಟಾಗಿ ಫುಲ್ ಆನ್ ನೀಟಾಗಿ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ ಅಲ್ಲಿ.